ಹಾಂ, ಒಂಥರ ಸ್ಮೆಲ್ ಸಖತ್ತಾಗಿದೆ ಸರ್.
ಹ್ಞೂ ಇದನ್ನು ಹಾಕಿ ಈ ನೋಡಿ ಸರ್, ಒಂದು ಸ್ಪೂನ್ ಹಾಕೊಳ್ಳೋದು ಒಂದು ಲೋಟಕ್ಕೆ.
ಹಾಂ,
ಈ ಸ್ಪೂನ್ ಹಾಕಿ ಕುಡಿಯೋದು ಬೆಳಿಗ್ಗೆ ಒಂದು ಖಾಲಿ ಹೊಟ್ಟೆ ಕುಡಿದ್ರೆ ನಿಮಗೆ ಶುಗರ್ ಒಂದು ಹೆಚ್ಚಾಗಿ ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಸರ್ ಒಂದು ಲೋಟ, ಅಂದರೆ ಒಂದು ಸಣ್ಣ ಲೋಟದಲ್ಲಿ ಹಾಲು ತಗೊಂಡ್ರೆ ಅದು ಡಬಲ್ ಲೋಟ ನೀರು ಹಾಕೊಂಡು, ಹಾಲು ಅದಕ್ಕೆ ಎರಡು ಲೋಟ ನೀರು ಹಾಕೊಂಡು.
ಎಲ್ಲ ರೋಗಕ್ಕೂ ಒಳ್ಳೆ ಸರ್. ಸಣ್ಣ ಲೋಟ ಹಾಲು, ಹಾಂ, ನೀರು. ಸರ್ ನಮಸ್ತೆ, ನಿಮ್ಮ ಪರಿಚಯ ಮಾಡಿಕೊಡಿ.
ಸರ್ ನಮಸ್ತೆ ಸರ್, ನನ್ನ ಹೆಸರು ಕಲ್ಮಳ್ಳಿ ಶಿವಕುಮಾರ್ ಅಂತ ಸರ್. ಇಲ್ಲೇ ಕಲ್ಮಳ್ಳಿ ನಮ್ಮೂರು, ಸುತ್ತೂರು ಕಿಲೋಮೀಟರ್, ಸುತ್ತೂರಿಗೆ ನಮ್ಮದು ಒಂದು ಐದು ಕಿಲೋಮೀಟರ್ ಆಗುತ್ತೆ ಸುತ್ತೂರು ಮಠಕ್ಕೆ.
ಓಕೆ
ಸರ್ ಶುಗರ್ಗೆ ಇದು ಆರ್ಗ್ಯಾನಿಕ್ ಮೆಡಿಸಿನ್ ಮಾಡೋಕ್ಕೆ ನೋಡಿ, ಇದು ಎಕ್ಕದೆಲೆ, ಇದು
ಓಕೆ ಹಾಂ, ಓಕೆ ಓಕೆ ಹಾಂ,
ಇದು ಎಕ್ಕದೆಲೆ, ತುಳಸಿ, ಬೆಟ್ಟದ ನೆಲ್ಲಿಕಾಯಿನ ಸೊಪ್ಪು, ನುಗ್ಗೆ, ಇನ್ಸುಲಿನ್ ಗಿಡದ ಕಡ್ಡಿ ಸರ್ ಅದು.
ಓಕೆ, ಇನ್ಸುಲಿನ್ದು.
ಹ್ಞೂ ಕಡ್ಡಿ ಅದು ಅದನ್ನು ಸೇರ್ಸಿ ಹಾಕ್ತೀವಿ ಸಿ ಸಿ ಪೂರ್ತಿ ಎಲೆ ಎಲ್ಲ.
ಹಾಂ,
ಇದು ಕರಿಬೇವು, ಇದು ಅಗಸೆ, ನೇರಳೆ ಚಿಗುರು, ಮತ್ತು ಬೇವು, ಕರಿಲಕ್ಕಿ, ಬಿಳಿಲಕ್ಕಿ.
ಓಕೆ, ಹಾಂ, ಓಕೆ, ಹಾಂ, ಅವಾಗೆ ತೋರಿಸಿದ್ರಲ್ಲ ಅದು.
ಹ್ಞೂ ತೋರಿಸ್ತಲ್ಲ, ಇದು ಬಿಳಿಲಕ್ಕಿ, ಕರಿಲಕ್ಕಿ ಸೊಪ್ಪು, ಇದು ಸೀಬಿ ಚಿಗುರು, ಮತ್ತು ಪರಂಗಿ ಎಲೆ.
ಹಾಂ, ಓಕೆ, ಹಾಂ, ಪರಂಗಿ ಅದು.
ಬಟ್ ಇನ್ನೊಂದು ಹಾಕ್ಬೇಕು ಸರ್, ಅದೆಲ್ಲ ಶುಂಠಿ, ಅದು ಬೇರೆ ಬಿಡಿ ಅದು.
ಓಕೆ,
ಬಟ್ ಇದಕ್ಕೆ ಇನ್ನೊಂದು ಹಾಕ್ಬೇಕು ನಾವು, ಗರ್ಕೆ ಹಾಕ್ಬೇಕು.
ಗರಿಕೆ.
ಗರ್ಕೆ ಗರ್ಕೆ ಒಣಗಿಸಿ ಸರ್, ಇನ್ನೂ ಒಂದು ಒಂದು ಇಪ್ಪತ್ತು ದಿನ ಹಿಂಗೆ ನೆರಳು ಒಣಗಿಸಿದ್ರೆ ಒಂದು ಒಣ ಒಣ ಪೂರ್ತಿ ಎಲ್ಲ ಡ್ರೈ ಆದಾಗ ಆಗ್ಬಿಡ್ತದೆ.
ಹಾಂ
ನಿಮಗೆ ಮುಟ್ಟಿದ್ರೆ ಎಲ್ಲ ಪುಡಿ ಪುಡಿ ಆಗ್ಬೇಕು ಕೈಲೇ.
ಹಾಂ, ಅಂದರೆ ಒಂದು ಇಪ್ಪತ್ತರಿಂದ ಇಪ್ಪ ಇಪ್ಪತ್ತೈದು ದಿನ ನೆರಳಲ್ಲಿ ಒಣಗಿಸ್ಬೇಕು.
ಇಪ್ಪತ್ತೈದು ದಿನ ನೆರಳು ಒಣಗಿಸ್ಬೇಕು.
ಹಾಂ,
ಇದಕ್ಕೇನು ಮಾಡ್ತೀವಿ ಸರ್, ಒಂದು ಅರ್ಧ ಕೆ ಜಿ ಮೆಂತ್ಯ, ಒಂದು ನೂರಿಂದ ಇನ್ನೂರು ಗ್ರಾಮು ಜೀರಿಗೆ, ಒಂದು ನೂರು ಗ್ರಾಮ್ ಅರಶಿನ ಕೊನೆ ತಗೋಬೇಕು ಸರ್.
ಅರ್ಧ ಕೆ ಜಿ ಮೆಂತ್ಯ. ಹಾಂ
ಅದು ಚೆನ್ನಾಗಿ ಚಚ್ಚಿ ಅದನ್ನು ಹುರಿದು ಡ್ರೈ ಮಾಡಿ ಜೊತೆ ಮಿಕ್ಸ್ ಮಾಡಿ ಇದನ್ನು ಪೌಡ್ರ್ ಮಾಡೋದು.
ಹಾಂ,
ಇದನ್ನು ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಸರ್ ಒಂದು ಲೋಟ, ಅಂದರೆ ಒಂದು ಸಣ್ಣ ಲೋಟದಲ್ಲಿ ಹಾಲು ತಗೊಂಡ್ರೆ ಅದು ಡಬಲ್ ಲೋಟ ನೀರು ಹಾಕೊಂಡು, ಹಾಲು ಅದಕ್ಕೆ ಎರಡು ಲೋಟ ನೀರು ಹಾಕೊಂಡು ಇದನ್ನ ಒಂದೊಂದು ಸ್ಪೂನು, ಮಾಮೂಲಿ ಟೀ ಸ್ಪೂನ್ ಬರುತ್ತಲ್ಲ,
ಸಣ್ಣ ಲೋಟ ಹಾಲು, ಹಾಂ, ನೀರು. ಇವಾಗ ಸಪೋಸು ಒಂದು ಐವತ್ತು ಎಮ್ ಎಲ್ಲು ಹಾಲಿಗೆ ನೂರು ಎಮ್ ಎಲ್ ನೀರು.
ಹಾಲಿಗೆ ನೂರ ನೂರ ನೂರು ಎಮ್ ಎಲ್ ನೀರು, ನೂರೈವತ್ತು ಎಮ್ ಎಲ್ ಹಾಕಿ ಒಂದು ಸಣ್ಣ ಟೀ ಸ್ಪೂನ್ಲಿ ಅದು ಏನು ಬೇಕು ಕೆಪಾಸಿಟಿ, ಕೈ ಸ್ವಲ್ಪ ಎಷ್ಟು ಬೇಕು ಹಾಕೊಂಡು ಕುಡಿಯೋದು.
ಹಾಂ ಹಾಂ, ಅಂದರೆ ಇದು ಕಹಿ ಇರುತ್ತಾ?
ಶುಗರು ನಿಮಗೆ ಫುಲ್ ಕೈ ಇರುತ್ತೆ, ಇದೆಲ್ಲ ಕೈ ಇರೋಂಥದ್ದು ಇದೆಲ್ಲ.
ಫುಲ್ ಕಹಿ ಇರುತ್ತಾ? ಹಾಂ,
ಬಟ್ ಕೈ ಇರ್ತದೆ, ಬಟ್ ಅಂದರೆ ಅಂತ ಏನು ಕೈ ತೋರಿಸಲ್ಲ, ಮಾಮೂಲಿ ಇರ್ತದೆ. ಬಟ್ ತುಂಬ ಕಂಟ್ರೋಲ್ ಆಗುತ್ತೆ ಸರ್ ಶುಗರು.
ಓಕೆ,
ಸುಮಾರು ಜನಕ್ಕೆ ಮಾಡಿ ಮೇಡಮ್ ಹಾಲು ಕಾಯಿಸಿ ಹಾಕಬೇಕು,
ಹಾಲು ಕಾಯಿಸಿ ಹಾಕೋಬೇಕಲ್ಲ.
ಹಾಂ,
ಸ್ವಲ್ಪ ಚೆನ್ನಾಗಿ ಕುದಿಸ್ಬೇಕು. ಇದನ್ನೇ ಕುದಿಸಿ ಸೋಸ್ಬಾರ್ದು, ಇದನ್ನ ಹಾಗೆ ಕುಡಿಬೇಕು.
ಕುಡಿಬೇಕು.
ಹಾಗೆ ಕುಡಿಬೇಕು.
ಹ್ಞೂ ಕುಡಿಬೇಕು.
ಸರ್ ಇದನ್ನು ಪೌಡ್ರ್ ಇದ್ದರೆ ನಾನು ತೋರಿಸ್ತೀರಾ?
ತೋರಿಸ್ತೀವಿ ಸರ್ ಒಂದು ನಿಮಿಷ.
ಬಟ್ ಆರ ಆರಕ್ಕೆ ಕುಡಿಬೇಕಾ?
ಹಾಲು ನೀರು ಎರಡು ಮಿಕ್ಸು ಕುದಿಸಿ ಕುಡಿಬೇಕು.
ಓಕೆ.
ನೋಡಿ ಸರ್, ಇದು ಇದೇ ಪೌಡ್ರು.
ಸ್ಮೆಲ್ ಗಮ್.
ಹಾಂ ಹಾಂ, ಒಂಥರ ಸ್ಮೆಲ್ ಸಖತ್ತಾಗಿದೆ ಸರ್.
ಹ್ಞೂ ಇದನ್ನು ಹಾಕಿ ಈ ನೋಡಿ ಸರ್, ಒಂದು ಸ್ಪೂನ್ ಹಾಕೊಳ್ಳೋದು ಒಂದು ಲೋಟಕ್ಕೆ.
ಹಾಂ,
ಈ ಸ್ಪೂನ್ ಹಾಕಿ ಕುಡಿಯೋದು ಬೆಳಿಗ್ಗೆ ಒಂದು ಖಾಲಿ ಹೊಟ್ಟೆ ಕುಡಿದ್ರೆ ನಿಮಗೆ ಶುಗರ್ ಒಂದು ಹೆಚ್ಚಾಗಿ ಎಲ್ಲ ರೋಗಕ್ಕೂ ಒಳ್ಳೆ ಸರ್ ಇದು.
ಎಲ್ಲ ಇದಕ್ಕೂ.
ಗ್ಯಾಸ್ಟ್ರಿಕ್ಕು, ಸ್ವಲ್ಪ ಈ ಹೊಟ್ಟೆ ತೊಳಸೋದು, ಉರಿ, ಪ್ರತಿಯೊಂದಕ್ಕೂ ಒಳ್ಳೆಯದು.
ಹಾಂ, ಓಕೆ,
ಇದನ್ನು ಮಾಡಿ ನಾನು ನಮ್ಮ ಸ್ನೇಹಿತರುಗಳಿಗೆ ಅವರು ಕೊಡ್ತೀವಿ ಸ್ವಲ್ಪ ಅಷ್ಟೇ.
ಇದು ಮನೆ ಮದ್ದು.
Damn. Uh.